ನಮ್ಮ ನಿಮ್ಮದಣ್ಣ.
ತಿಳದ ಹೋಗಲು ನಿಮ್ಮ ಶಾಣೆತನ, ನಮ್ಮ ನಿಮ್ಮದಣ್ಣ.
ತಿಳದ ಹೋಗಲು ನಿಮ್ಮ ಶಾಣೆತನ, ನಮ್ಮ ನಿಮ್ಮದಣ್ಣ.
ಮೌಲಾಲಿ ಮಕ್ಕೆ ಹೋಗು ಯಾಳೆ ಕಣ್ಣ, ಮೌಲಾಲಿ ಮಕ್ಕೆ ಹೋಗು ಯಾಳೆ ಕಣ್ಣ, ಐದೂವರೆ ತಿಂಗಳ ಹೊಟ್ಟಿಲಿದ್ದಾಳಣ್ಣ ಬಿಬಿ ಹನೀಪನ.
ಮೌಲಾಲಿ ಮಕ್ಕೆ ಕೂಗು ಯಾಳೆ ಕಣ್ಣ, ಮೌಲಾಲಿ ಮಕ್ಕೆ ಕೂಗು ಯಾಳೆ ಕಣ್ಣ, ಐದೂವರೆ ತಿಂಗಳ ಹೊಟ್ಟಿಲಿದ್ದಾಳಣ್ಣ ಬೀಬಿ ಹನೀಪನ.
ಮೌಲಾಲಿ ಮಕ್ಕೆ ಹೋಗು ಯಾಳೆ ಕಣ್ಣ, ಮೌಲಾಲಿ ಮಕ್ಕೆ ಹೋಗು ಯಾಳೆ ಕಣ್ಣ, ಐದೂವರೆ ತಿಂಗಳ ಹೊಟ್ಟಿಲಿದ್ದಾಳಣ್ಣ ಬಿಬಿ ಹನೀಪನ.
ಮೌಲಾಲಿ ಮಕ್ಕೆ ಕೂಗು ಯಾಳೆ ಕಣ್ಣ, ಮೌಲಾಲಿ ಮಕ್ಕೆ ಕೂಗು ಯಾಳೆ ಕಣ್ಣ, ಐದೂವರೆ ತಿಂಗಳ ಹೊಟ್ಟಿಲಿದ್ದಾಳಣ್ಣ ಬೀಬಿ ಹನೀಪನ.
ಮೌಲಾಲಿ ಹೋಗ ನಿಂದ ಹನೀಪ ಹುಟ್ಟನ, ಈ ಮಾತ ಎಲ್ಲರಿಗೆ ಟಾಮಿ ಕಣ್ಣ, ಅವಂದ ಈ ಮಾತ ಎಲ್ಲರಿಗೆ ಟಾಮಿ ಕಣ್ಣ. ಸೂಲಿಗಿತ್ತಿ ಮುಂದ ಯಾರ ಕುಂತಾರಣ್ಣ, ಹೆಸರ ಹೇಳೋ ಗುಣ.
ಸೂಲ್ಗಿತ್ತಿ ಮುಂದ ಯಾರ ಕುಂತಾರಣ್ಣ, ಹೆಸರ ಹೇಳೋ ಕೂನ.
ಸೂಲಗಿತ್ತಿ ಮುಂದ ಯಾರ ಕುಂತಾರಣ್ಣ, ಹೆಸರ ಹೇಳೋ ಗುಣ.
ಸೂಲಗಿತ್ತಿ ಮುಂದ ಯಾರ ಕುಂತಾರಣ್ಣ, ಹೆಸರ ಹೇಳೋ ಕೂನ.
ಕೆಂಪ ಬಣ್ಣ ಏನ್ ತಿಳಪ ಕೂಸಿನಣ್ಣ, ಕೆಂಪ ಬಣ್ಣ ಏನ್ ತಿಳಪ ಕೂಸಿನಣ್ಣ, ಸೂರ್ಯ ಚಂದ ನಂಗ ಕಾಣುವುದಣ್ಣ, ಹಂಗ ಮೈಯ ಬಣ್ಣ.
ಕೆಂಪ ಬಣ್ಣ ಏನ್ ತಿಳ್ಪ ಕೂಸಿದಣ್ಣ, ಕೆಂಪ ಬಣ್ಣ ಏನ್ ತಿಳ್ಪ ಕೂಸಿದಣ್ಣ, ಸೂರ್ಯ ಚಂದ ನಂಗ ಕಾಣುವುದಣ್ಣ, ಹಂಗ ಮೈಯ ಬಣ್ಣ.
ಕೆಂಪ ಬಣ್ಣ ಏನ್ ತಿಳಪ ಕೂಸಿನಣ್ಣ, ಕೆಂಪ ಬಣ್ಣ ಏನ್ ತಿಳಪ ಕೂಸಿನಣ್ಣ, ಸೂರ್ಯ ಚಂದ ನಂಗ ಕಾಣುವುದಣ್ಣ, ಹಂಗ ಮೈಯ ಬಣ್ಣ.
ಕೆಂಪ ಬಣ್ಣ ಏನ್ ತಿಳ್ಪ ಕೂಸಿದಣ್ಣ, ಕೆಂಪ ಬಣ್ಣ ಏನ್ ತಿಳ್ಕ ಕೂಸಿದಣ್ಣ, ಸೂರ್ಯ ಚಂದ ನಂಗ ಕಾಣುವುದಣ್ಣ, ಹಂಗ ಮೈಯ ಬಣ್ಣ.
ಇನ್ಕ ಬಳಗರಿ ಪುಂಡ್ಲಿಕಣ್ಣ ಒಂದ್ ಮಾತಂದ, ಒಂಟಿ ಹೆಸರನ ಒಂಟಿ ಎಲ್ಲಿ ಮಣ್ಣು ಕೊಟ್ಟಾರ?
ಅದು ಹೊಡೆದ ಹೇಳ್ಬೇಕ್ರಿ ಎಲ್ಲರೂ.
ಏನ್ರಿ, ಒಂಟಿ ಎಲ್ಲಿ ಮಣ್ಣು ಕೊಟ್ಟಾರ ಅಂದ್ರೆ ಒಂಟಿ ದುಬ್ನ್ಯಾಗ ಮಣ್ಣು ಕೊಟ್ಟಾರ ಅಂತ ಹೇಳ್ರು. ಒಂಟಿ ಎಲ್ಲಿ ಮಣ್ಣು ಕೊಟ್ರ?
ಅದ ಹೇಳ್ಬೇಕಲ್ಲ ನೀವು. ಮುಂದಿನ ಪಾಳಿ ಕೇಳ್ತಾರ ಅವ್ರ ಮುಂದಿನ ಪಾಳಿ.
ಒಂಟಿ ಎಲ್ಲಿ ಮಣ್ಣು ಕೊಟ್ರ? ಒಂಟಿ ಡುಬಿನಾಗ ಮಣ್ಣು ಕೊಟ್ಟಾರ ಅಂತ ಹೇಳ್ರು. ಇಂದ ಯಾವ್ದಾದ್ರು ಒಂಟಿ ಜಾಣ ಒಂಟಿ ಎಲ್ಲಿ ಮಣ್ಣು ಕೊಟ್ರ?
ಭೂಮಿ ಆಗಲ್ಲ.
ಮತ್ ಭೂಮ್ಯಾಗ ಕೊಟ್ರಿಲ್ಲ. ಈ ಸದ್ಯಕ್ಕೆ ಮೌಲಾಲಿ ಗೋರಿ ಐತಿ ಮಕ್ಕದಾಗ ತೋರಿಸ್ತೀವ. ಇತ್ತು ನೀ ಖರ್ಚು ಬಿಡು, ಮಕ್ಕಕ್ ಹೋಗುದ ಇದ್ದಿರ್ಲಿಕ್ರ ಎಲ್ಲ ನಾ ಕೊಟ್ಟು ಹೋಯ್ತೀನಿ ನಿಮ್ಮನ್ನು.
ಹಾ, ಸಾಕು ಇದ್ದಿರ್ಬೇಕಲ್ಲ ಸುಮ್ಮ ಯಾಕ ಪುರಾಣ ಕರ್ದಿಲ್ಲ ಹೇಳ್ಬೇಕಲ್ಲ, ಕೇಳ್ತಿಲ್ಲ.
ಹಾ, ಇಲ್ಲಿ ಅರಿವಿ ಸ್ವರ್ಬಿ ಸುತ್ತಿ ಹಾವಾಗಿ ಬಿಡು ತಗದ ಅಲ್ಲಿದ. ಇವ್ರು ಬೀಳೂರವ್ರವ್ರು ಬೀಳೂರವ್ರು ಬಿಡ್ಲಿಕ್ಕಣ್ಣ.
ಹಾ
ಎಲ್ರ ಇಲ್ಲದೊಂದು ಪದ ತಂದು ಎಲ್ಲಿದ್ರ ಕಂದು ಎಲ್ರ ಹಾಡಬೇಡ, ಇದಕ್ಕಿಂತ ಸಿದ್ಧಾಂತ ಮಾಡಿ ಹಾಡ.
ಹಾ, ಸರಳ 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 ಹೇಳುದು.
ದೂರ ಹದಿಮೂರ ದಿವಸ ದಿವಸ ಕವರು ಜೋಗಳ ಹಾಡ್ಯಾರ, ಜೈಕಾರಿ ಬೆಳಗಿ ತೊಟ್ಟಲ ತೂಗ್ಯಾರಣ್ಣ. ಹೌದ, ಜೈಕಾರಿ ಬೆಳಗಿ ತೊಟ್ಟಲ ತೂಗ್ಯಾರಣ್ಣ. ದೇವಕಿ ದೇವಗನ್ಯರ ಬಂದಾರಣ್ಣ, ಹೆಸರ ಇಟ್ಟಾರಣ್ಣ.
ಹದಿಮೂರ ದಿವಸ ಕೌರು ಜೋಗಳ ಹಾಡ್ಯಾರ, ಜೈಕಾರ ಬೆಳಗಿ ತೊಟ್ಟಲ ತೂಜಾರಣ್ಣ. ಹೌದ, ಜೈಕಾರ ಬೆಳಗ್ಗೆ ತೊಟ್ಟಲ ತೂಜಾರಣ್ಣ.
ಹೌದಾ?
ದೇವಕಿ ದೇವಗಣ್ಯರ ಬಂದಾರಣ್ಣ, ಹೆಸರ ಇಟ್ಟಾರಣ್ಣ.
ಮತ್ತೀಗ ನಾವೊಂದಿನ ಪ್ರಶ್ನೆ ಕೇಳ್ತಾನೆ. ಮೊಹಮ್ಮದ್ ಹನೀಫ್ ಹುಟ್ರ ಎಲ್ಲಿ? ಮಕ್ಕದಾಗ ಹುಟ್ರ ಅವ್ರು. ಸೂಲಿಗಿತ್ತು ಯಾವಕ್ಕಿದ್ದಳತ್ ನಿನಗೆ ಕೇಳಿನ, ಇದ್ರ ಮುಂದಿನ ಪಡದ ಬಂದ ನನಗೆ ಹೇಳ.
ಇದು ಹೇಳ ಎಲ್ಲ ಎಲ್ಲ ಮಾಡೋದು ಹೇಳಬೇಕಲ್ಲ.
ಈಗ ನಿಂದ ಹೇಳಿನ ಪ್ರಶ್ನೆ ಕೂತಾರೆ, ಸೂಲಿಗಿತ್ತಿ ಮುಂದೆ ಯಾರು ಕೂತಾರ ಕೇಳಿ ನೀನು ಇದ್ರ ಪ್ರಶ್ನೆ ಮುಂದಿನ ಪಡದಾಗ ಹೇಳಿ, ಅವಾಗ ನಿನ್ನ ಶಾಣೆ ಆಗ್ತಾನೆ.
ಹಾ, ಹೇಳ ಹೇಳ್ಬೇಕಂದ್ರೆ ಬಡ ಇಲ್ಲ, ಬಡ ಇಲ್ಲ.
ಹಾ, ಹದಿಮೂರ ದಿವಸ ಕವರು ಜೋಗಳ ಹಾಡ್ಯಾರ, ಜೈಕಾರ ಬೆಳಗಿ ತೊಟ್ಟಲ ತೂಗ್ಯಾರಣ್ಣ.
ಹಾ.
ಹೌದ, ಜೈಕಾರ ಬೆಳಗಿ ತೊಟ್ಟಲ ತೂಗ್ಯಾರಣ್ಣ. ದೇವಕಿ ದೇವಗನ್ಯರ ಬಂದಾರಣ್ಣ, ಹೆಸರ ಇಟ್ಟಾರಣ್ಣ.
ದೇವಕಿ ದೇವಗಣ್ಯರ ಬಂದಾರಣ್ಣ, ಹೆಸರ ಇಟ್ಟಾರಣ್ಣ.
ದೇವಕಿ ದೇವಗನ್ಯರ ಬಂದಾರಣ್ಣ, ಹೆಸರ ಇಟ್ಟಾರಣ್ಣ.
ದೇವಕಿ ದೇವಗಣ್ಯರ ಬಂದಾರಣ್ಣ, ಹೆಸರ ಇಟ್ಟಾರಣ್ಣ.
ಕೆಂಪ ಬಣ್ಣ ಏನ ತಿಳಪ ಕೂಸಿನಣ್ಣ, ಕೆಂಪ ಬಣ್ಣ ಏನ ತಿಳಪ ಕೂಸಿ
ಅಣ್ಣ, ಸೂರ್ಯ ಚಂದರ್ನಂಗ ಕಾಣುವುದಣ್ಣ, ಹಂಗ ಮೈಯ ಬಣ್ಣ.
ಕೆಂಪ ಬಣ್ಣ ಏನ ತಿಳುಪ ಕೂಸಿಗಣ್ಣ, ಕೆಂಪ ಬಣ್ಣ ಏನ ತಿಳುಪ ಕೂಸಿಗಣ್ಣ, ಸೂರ್ಯ ಚಂದ್ರ ನಂಗ ಕಾಣುವುದಣ್ಣ, ಹಂಗ ಮೈಯ ಬಣ್ಣ.
ಹನೀಪ ಆಡುದಕ ವಾದಾರಣ್ಣ, ಹನೀಪ ಆಡುದಕ ವಾದಾರಣ್ಣ, ಹುಡುಗರಂಗ ಬೈದಾರಣ್ಣ, ತಂದಿ ಇಲ್ಲದ ಹುಟ್ಟಿದೋ ನೀನ.
ಹನೀಪ ಆಡುದಕ ವಾದಾರಣ್ಣ, ಹನೀಪ ಆಡುದಕ ವಾದಾರಣ್ಣ, ಹುಡುಗರಂಗ ಗೈದಾವಣ್ಣ, ತಂದಿ ಇಲ್ಲದ ಹುಟ್ಟಿದೋ ನೀನ.
ಹನೀಪ ಆಡುದಕ ವಾದಾರಣ್ಣ, ಹನೀಪ ಆಡುದಕ ವಾದಾರಣ್ಣ, ಹುಡುಗರಂಗ ಬೈದಾವಣ್ಣ, ತಂದಿ ಇಲ್ಲದ ಹುಟ್ಟಿದೋ ನೀನ.
ಹನೀಪ ಆಡುದಕ ವಾದಾರಣ್ಣ, ಹನೀಪ ಆಡುದಕ ವಾದಾರಣ್ಣ, ಹುಡುಗರಂಗ ಬೈದಾವಣ್ಣ, ತಂದಿ ಇಲ್ಲದ ಹುಟ್ಟಿದೋ ನೀನ.
ಬೀಬಿಯ ನಿಮಗ ತರಬಿಯ ಕೇಳ್ತಾರ, ನಮ್ಮ ತಂದಿರವುದು ಹೇಳೋ ಕೂನ, ಹೌದ ನಮ್ಮ ತಂದಿರವುದು ಹೇಳೋ ಕೂನ, ಸಿಕ್ಕೇದ ಉಂಗರ ಕೊಟ್ಟಾಳೋ ಕೂನ, ಮತ್ತೆ ದಾರಿ ಹಿಡದಾರಣ್ಣ.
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 ಮಕ್ಕೇದ ದಾರಿ ಹಿಡದ ನಡೆದಾರಣ್ಣ, ಮಕ್ಕೇದ ದಾರಿ ಹಿಡದ ನಡೆದಾರಣ್ಣ, ಹಾದಿ ಬೀದಿಗೆ ಕದನ ಹಾದಾವಣ್ಣ, ಧೂಲ ಒಂಟಾರಣ್ಣ.
ಮಕ್ಕೇದ ದಾರಿ ಹಿಡದ ನಡೆದಾರಣ್ಣ, ಮಕ್ಕೇದ ದಾರಿ ಹಿಡದ ನಡೆದಾರಣ್ಣ, ಆದಿ ಬೀದಿ ಕರುಣ ಹಾದಾವಣ್ಣ, ಧೂಲ ಹೊಂಟಾರಣ್ಣ.
ಮಕ್ಕೇದ ದಾರಿ ಹಿಡದ ನಡೆದಾರಣ್ಣ, ಮಕ್ಕೇದ ದಾರಿ ಹಿಡದ ನಡೆದಾರಣ್ಣ, ಹಾದಿ ಬೀದಿಗೆ ಕದನ ಹಾದಾವಣ್ಣ, ಧೂಲ ಒಂಟಾರಣ್ಣ.
ಮಕ್ಕೇದ ದಾರಿ ಹಿಡದ ನಡೆದಾರಣ್ಣ, ಮಕ್ಕೇದ ದಾರಿ ಹಿಡದ ನಡೆದಾರಣ್ಣ, ಹಾದಿ ಬೀದಿಗೆ ಕದನ ಹಾದಾವಣ್ಣ ದೂರ ಹೊಂಟಾರಣ್ಣ.
ಮಕ್ಕಳ ಭೂಮಿಯೆಲ್ಲ ತಿರುಗಾಡಿ ನೋಡ್ತಾರ, ನೀರಿನ ಶೋಧಿಯಲ್ಲಿ ಇಲ್ಲೋ ಜನ. ಹಂದ ನೀರಿನ ಶೋಧಿಯಲ್ಲಿ ಇಲ್ಲೋ ಜನ. ಅಗಸು ಒಬ್ಬ ಅರ್ಬಿ ಒಗದ ಕುಂತಿದಣ್ಣ, ಅಲ್ಲಿ ವಾದಾರಣ್ಣ.
ಅಗಸ ಒಬ್ಬ ಅರ್ಮಿ ಒಗದ ಕುಂತಿರಣ್ಣ ಅಲ್ಲಿ ವಾದಾರಣ್ಣ.
ಅಗಸು ಒಬ್ಬ ಅರ್ಬಿ ಒಗದ ಕುಂತಿದಣ್ಣ, ಅಲ್ಲಿ ವಾದಾರಣ್ಣ.
ಅಗಸ ಒಬ್ಬ ಅರ್ಮಿ ಒಗದ ಕುಂತಿರಣ್ಣ ಅಲ್ಲಿ ವಾದಾರಣ್ಣ.
ತರ್ಬಿ ಅವನ ಜಬರಿ ಮಾಡಿ ಕೇಳ್ಯಾರಣ್ಣ, ತರ್ಬಿ ಅವನ ಜಬರಿ ಮಾಡಿ ಕೇಳ್ಯಾರಣ್ಣ. ನೀರಿನ ಶೋಧಿಯಲ್ಲಿ ಇಲ್ಲೋ ಜನ, ನನಗ ಹೇಳೋ ಕೂನ.
ತರ್ಬಿಯವನ ಜಬರಿ ಮಾಡಿ ಕೇಳ್ಯಾರಣ್ಣ, ತರ್ಬಿಯವನ ಜಬರಿ ಮಾಡಿ ಕೇಳ್ಯಾರಣ್ಣ. ನೀರಿನ ಶೋಧೆಯಲ್ಲಿ ಇಲ್ಲೋ ಜನ ನನಗ ಹೇಳೋ ಕೂನ.
ತರ್ಬಿ ಅವನ ಜಬರಿ ಮಾಡಿ ಕೇಳ್ಯಾರಣ್ಣ, ತರ್ಬಿ ಅವನ ಜಬರಿ ಮಾಡಿ ಕೇಳ್ಯಾರಣ್ಣ. ನೀರಿನ ಶೋಧಿಯಲ್ಲಿ ಇಲ್ಲೋ ಜನ, ನನಗ ಹೇಳೋ ಕೂನ.
ತರ್ಬಿಯವನ ಜಬರಿ ಮಾಡಿ ಕೇಳ್ಯಾರಣ್ಣ, ತರ್ಬಿಯವನ ಜಬರಿ ಮಾಡಿ ಕೇಳ್ಯಾರಣ್ಣ. ನೀರಿನ ಶೋಧೆಯಲ್ಲಿ ಇಲ್ಲೋ ಜನ ನನಗ ಹೇಳೋ ಕೂನ.
ಪುಂಡ್ಲಿಕಣ್ಣ, ಮತ್ ನಿನಗೆ ಇದೊಂದು ಖುರ ಹೇಳ್ತನ. ಇಪ್ಪತ್ತು ವರ್ಷ ಹಾಡ್ತಿ, ನಿನ್ನಂಗ ಹಾಡ ಸಣ್ಣ ಹುಡುಗರ ಕೈಯಾಗ ಒಯ್ ಕೂಡ ಹಾಡ್ತಾವ. ನಿಂದ ಯಾರು ತಾಕತ್ತಿದ್ರ ಇಂದ ಒಯ್ ಬಿಟ್ಟ ಹಾಡು. ಹಾ, ಒಯ್ ಬಿಟ್ಟ ಹಾಡು. ಮತ್ ನುಡಿ ಅಲ್ರಿ ಹಿಂದ್ ಮುಂದೆ ಆಗ್ತಾವಪ್ಪ ನಾನು ಅಂದಂದ್ರ ಹಿಂದಿಗೆ ಹಾಡ ಬಿಟ್ಟು ಓದಾಡ ಮುಚ್ತಾನೆ ಅಂತ ಹೇಳ್ತಾನ. ಹಾ, ಒಯ್ ಬಿಟ್ಟು ಹಾಡು ತಾಕತ್ತಿತ್ತಂದ್ರ.
ಬವಲಾನ ಬಾವಿಗೆ ಕರ್ಕೊಂಡ ವಾದಾರ, ಕಲ್ಲ ಒಂದ ಬಾವಿ ಮ್ಯಾಲ ಮುಚ್ಚಿ ತಣ್ಣ. ಹಂದ ಕಲ್ಲ ಒಂದ ಬಾವಿ ಮ್ಯಾಲ ಮುಚ್ಚಿ ತಣ್ಣ. ಕಲ್ಲ ಕಿತ್ತ ಬಾವಿ ಮ್ಯಾಲ ಒಗದಾರಣ್ಣ, ನೀರ ಕುಡದಾರಣ್ಣ.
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 ನೀರು ಕುಡದ ಬಾವಿ ಮ್ಯಾಲ ಬಂದಾರಣ್ಣ, ನೀರು ಕುಡದ ಬಾವಿ ಮ್ಯಾಲ ಬಂದಾರಣ್ಣ, ಮೌಲಾಗ ಹೋಗಿ ಸುದ್ದಿ ಹತ್ತಿ ತಣ್ಣ ಶೆಟ್ಟಿಗೇರ್ಯಾರಣ್ಣ.
ನೀರು ಕುಡದ ಬಾವಿ ಮ್ಯಾಲ ಬಂದಾರಣ್ಣ, ನೀರು ಕುಡದ ಬಾವಿ ಮ್ಯಾಲ ಬಂದಾರಣ್ಣ, ಮೌಲಾಗ ಹೋಗಿ ಸುದ್ದಿ ಹಚ್ಚಿ ತಣ್ಣ ಸಿಟ್ಟಿಗೇರ್ಯಾರಣ್ಣ.
ನೀರು ಕುಡದ ಬಾವಿ ಮ್ಯಾಲ ಬಂದಾರಣ್ಣ, ನೀರು ಕುಡದ ಬಾವಿ ಮ್ಯಾಲ ಬಂದಾರಣ್ಣ, ಮೌಲಾಗ ಹೋಗಿ ಸುದ್ದಿ ಹತ್ತಿ ತಣ್ಣ ಶೆಟ್ಟಿಗೇರ್ಯಾರಣ್ಣ.
ನೀರು ಕುಡದ ಬಾವಿ ಮ್ಯಾಲ ಬಂದಾರಣ್ಣ, ನೀರು ಕುಡದ ಬಾವಿ ಮ್ಯಾಲ ಬಂದಾರಣ್ಣ, ಮೌಲಾಗ ಹೋಗಿ ಸುದ್ದಿ ಹತ್ತಿ ತಣ್ಣ ಸಿಟ್ಟಿಗೇರ್ಯಾರಣ್ಣ.
ಸಿಟ್ಟಿಗರಿ ಮೌಲಾಲಿ ಬಂದಾರಣ್ಣ, ಕಲ್ಲು ಯಾಕ ಕಿತ್ತ ಅಲ್ಲಿ ಒಗದೀದಣ್ಣ, ಅವನ ಕಲ್ಲು ಯಾಕ ಕಿತ್ತ ಅಲ್ಲಿ ಒಗದೀದಣ್ಣ. ತಂದಿ ಮಕ್ಕಳ ಅಂಬುದ ಇಲ್ಲೋ ಕೂನ ಕದನ ಬೆಳೆದಾವಣ್ಣ.
ತಂದಿ ಮಕ್ಕಳ ಅಂಬುದು ಇಲ್ಲೋ ಕೂನ ಕದನ ಬೆಳೆದಾವಣ್ಣ.
ತಂದಿ ಮಕ್ಕಳ ಅಂಬುದ ಇಲ್ಲೋ ಕೂನ ಕದನ ಬೆಳೆದಾವಣ್ಣ.
ತಂದಿ ಮಕ್ಕಳ ಅಂಬುದು ಇಲ್ಲೋ ಕೂನ ಕದನ ಬೆಳೆದಾವಣ್ಣ.
ಇಬ್ಬರ ಕೂಡಿ ಕುಸ್ತಿಯಲ್ಲಿ ಹಿಡದಾರಣ್ಣ, ಇಬ್ಬರ ಕೂಡಿ ಕುಸ್ತಿಯಲ್ಲಿ ಹಿಡದಾರಣ್ಣ, ಕತ್ತಲಿ ಗವದಿತ್ತು ಒಂದೇ ಸವನ ತಂಗುಳಾರವಣ್ಣ.
ಇಬ್ಬರ ಕೂಡಿ ಕುಸ್ತಿಯಲ್ಲಿ ಹಿಡದಾರಣ್ಣ, ಇಬ್ಬರ ಕೂಡಿ ಕುಸ್ತಿಯಲ್ಲಿ ಹಿಡದಾರಣ್ಣ, ಕತ್ತಲಿಗವಗಿತ್ತು ಒಂದೇ ಸವನ ಚಂದುಳಾರ್ಯಾವಣ್ಣ.
ಇಬ್ಬರ ಕೂಡಿ ಕುಸ್ತಿಯಲ್ಲಿ ಹಿಡದಾರಣ್ಣ, ಇಬ್ಬರ ಕೂಡಿ ಕುಸ್ತಿಯಲ್ಲಿ ಹಿಡದಾರಣ್ಣ, ಕತ್ತಲಿ ಗವದಿತ್ತು ಒಂದೇ ಸವನ ಎಂದುಳಾರವಣ್ಣ.
ಇಬ್ಬರ ಕೂಡಿ ಕುಸ್ತಿಯಲ್ಲಿ ಹಿಡದಾರಣ್ಣ, ಇಬ್ಬರ ಕೂಡಿ ಕುಸ್ತಿಯಲ್ಲಿ ಹಿಡದಾರಣ್ಣ, ಕತ್ತಲಿಗವಗಿತ್ತು ಒಂದೇ ಸವನ ಚಂದುಳಾರ್ಯಾವಣ್ಣ.
ಮಮ್ಮಲಾಲಿ ಒಗದಾರೋ ಮಾಮಲಾಲಿ ಜಿಗದು ಹೋಗಿ ಎದಿ ಮ್ಯಾಲ ಕುಂತಾರಣ್ಣ, ಹೌದ ಜಿಗದ ಹೋಗಿ ಎದಿ ಮ್ಯಾಲ ಕುಂತಾರಣ್ಣ. ನಡೆಯೋ ನಿಮ್ಮ ತಾಯಿ ತಂದಿನ ಕವ್ವತಿನೋಗೋಣ.
ನೆನೆಯೋ ನಿಮ್ಮ ತಾಯಿ ತಂದಿನ ಕವ್ವತಿನೋ ಗೋಣ.
ನೆನೆಯೋ ನಿಮ್ಮ ತಾಯಿ ತಂದಿನ ಕವ್ವತಿನೋಗೋಣ.
ನೆನೆಯೋ ನಿಮ್ಮ ತಾಯಿ ತಂದಿನ ಕವ್ವತಿನೋ ಗೋಣ.
ನಮ್ಮ ತಂದೆಯ ಮಾವ ಮವಲಾಲಣ್ಣ, ನಮ್ಮ ತಂದೆಯ ಮಾವ ಮವಲಾಲಣ್ಣ, ಮದೀನೆ ಶಾರದೋಳು ಇರ್ತಾರಣ್ಣ, ಪುನಃ ಹೇಳ್ಯಾರಣ್ಣ.
ನಮ್ಮ ತಂದೆಯ ಬಾವ ಮವಲಾಲಣ್ಣ, ನಮ್ಮ ತಂದೆಯ ಬಾವ ಮವಲಾಲಣ್ಣ, ಮದೀನೆ ಶಾರದೋಳು ಇರ್ತಾರಣ್ಣ, ಹುಣ ಹೇಳ್ಯಾರಣ್ಣ.
ನಮ್ಮ ತಂದೆಯ ಮಾವ ಮವಲಾಲಣ್ಣ, ನಮ್ಮ ತಂದೆಯ ಮಾವ ಮವಲಾಲಣ್ಣ, ಮದೀನೆ ಶಾರದೋಳು ಇರ್ತಾರಣ್ಣ, ಪುನಃ ಹೇಳ್ಯಾರಣ್ಣ.
ನಮ್ಮ ತಂದೆಯ ಬಾವ ಮವಲಾಲಣ್ಣ, ನಮ್ಮ ತಂದೆಯ ಬಾವ ಮವಲಾಲಣ್ಣ, ಮದೀನೆ ಶಾರದೋಳು ಇರ್ತಾರಣ್ಣ, ಹುಣ ಹೇಳ್ಯಾರಣ್ಣ.
ಮಮ್ಮಲ ನಿಬ್ಲ ಎತಗೊಂಡ್ರ ಮವಲಾಲಿ ಅಪ್ಪಿಗೊಂಡ ಬಾಳ ಪ್ರೀತಿ ಮಾಡ್ಯಾರಣ್ಣ, ಹೌದ ಅಪ್ಪಿಗೊಂಡ ಬಾಳ ಪ್ರೀತಿ ಮಾಡ್ಯಾರಣ್ಣ. ತಂದಿ ಮಕ್ಕಳ ಇಬ್ಬರ ಕೂಡ್ಯಾರಣ್ಣ, ಕತಿ ಮುಗದೀತಣ್ಣ.
ತಂದಿ ಮಕ್ಕಳ ಇಬ್ಬರ ಕೂಡ್ಯಾರಣ್ಣ, ಕತ್ತಿ ಮುಗದೀತಣ್ಣ.
ತಂದಿ ಮಕ್ಕಳ ಇಬ್ಬರ ಕೂಡ್ಯಾರಣ್ಣ, ಕತಿ ಮುಗದೀತಣ್ಣ.
ತಂದಿ ಮಕ್ಕಳ ಇಬ್ಬರ ಕೂಡ್ಯಾರಣ್ಣ, ಕತ್ತಿ ಮುಗದೀತಣ್ಣ.
ಬೀಳೂರ ಊರದು ದೊಡ್ಡದಣ್ಣ, ಬೀಳೂರ ಊರದು ದೊಡ್ಡದಣ್ಣ, ಗೋಣಿಯ ಪೀರಲ್ಲಿ ನೆನದಾರಣ್ಣ, ಗೋಣಿ ವಂಡಿಲಣ್ಣ.
ಬೀಳೂರ ಊರದು ದೊಡ್ಡದಣ್ಣ, ಬೀಳೂರ ಊರದು ದೊಡ್ಡದಣ್ಣ, ಮಡಿಯ ಪೀರಲ್ಲಿ ನೆನೆದಾರಣ್ಣ, ಹೋಳಿ ದಂಡಿನಣ್ಣ.
ಬೀಳೂರ ಊರದು ದೊಡ್ಡದಣ್ಣ, ಬೀಳೂರ ಊರದು ದೊಡ್ಡದಣ್ಣ, ಡೋಣಿಯ ಪೀರಲ್ಲಿ ನೆನೆದಾರಣ್ಣ, ಡೋಣಿ ದಂಡಿಲಣ್ಣ.
ಬೀಳೂರ ಊರದು ದೊಡ್ಡದಣ್ಣ, ಊರ ಊರದು ದೊಡ್ಡದಣ್ಣ, ದೋಣಿಯ ಪೀರಲ್ಲಿ ನೆನದಾರಣ್ಣ, ಹೊಳಿ ದಂಡೀರಣ್ಣ.
ದೇಶದೊಳಗ ಬೀಳಾಕು ಆ
ಬೀಳೂರ ಬೀರಮ್ಮ ನೆನಸಿದ್ರ ಮಣ್ಣ ಹೋಗಿ ಆಗ್ತೈತ್ವನ್ನ, ಹೌದ ನೆನಸಿದ್ರ ಮಣ್ಣ ಹೋಗಿ ಆಗ್ತೈತ್ವನ್ನ, ವೀರ ಸಬವಾಸ್ತದ ಹೇಳ್ಯಾರಣ್ಣ.
ನೀರ
ಮೀರ ಸಬವಾಸ್ತದ ಹೇಳ್ಯಾರಣ್ಣ,
ವೀರ ಸಬವಾಸ್ತದ ಹೇಳ್ಯಾರಣ್ಣ.
ಮೀರ ಸಬವಾಸ್ತದ ಹೇಳ್ಯಾರಣ್ಣ.